ನೋಡಿ ನೋಡಿ.
ಸ್ವಲ್ಪ ಹಿಂದೆ ಹೋಗಿ, ಸ್ವಲ್ಪ ಹಿಂದೆ ಬನ್ನಿ.
ಓಕೆ.
ಅವಕಾಶವನ್ನು ಕೇಳಿದ ಉಪಾಧ್ಯಕ್ಷ
ಇಲ್ಲಪ್ಪ.
ಅವಕಾಶ ನೀವೇ ಬಳಸ್ಕೊಬೇಕಪ್ಪ, ಯಾರು ಕೊಡಲ್ಲ.
ನಿಮ್ಮ ಸಮನ್ವಯ ಕೊರತೆ ಕಾಣ್ತಾ ಇದೆ. ದಯವಿಟ್ಟು ಆದಷ್ಟು ಶೀಘ್ರ ಒಂದು ಸಭೆ ಕರೀರಿ. ಅದನ್ನೆಲ್ಲ ಕುಂತು ಮಾತಾಡಿ ಮುಂದೆ ಯಾವ ನಡಿಬೇಕು ಅನ್ನೋದನ್ನ ಚರ್ಚೆ ಮಾಡ ಅಂತೇಳಿ ಈ ಒಂದು ಪತ್ರಿಕೆ ದಿನಾಚರಣೆ ಅಂಗವಾಗಿ ನಮ್ಮ ಜಿಲ್ಲೆ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಜಿಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯರುಗಳು, ಎಲ್ಲ ತಾಲೂಕಿನ ಪದಾಧಿಕಾರಿಗಳು ಮತ್ತು ಜಿಲ್ಲೆಯ ಎಲ್ಲ ಸದಸ್ಯರುಗಳು, ಈ ವೇದಿಕೆ ಮುಖ್ಯ ಅತಿಥಿಗಳು, ರಾಜ್ಯ ಸಮಿತಿ ಸದಸ್ಯರುಗಳು, ಈ ವೇದಿಕೆ ಗ್ರಾಮ ಪಂಚಾಯತಿ ಮತ್ತು ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಎಲ್ಲರಿಗೂ ಈ ಪತ್ರಿಕೆ ದಿನಾಚರಣೆ ಪರವಾಗಿ ಶುಭಾಶಯ ಕೋರಿ ನಾನು ಎರಡು ಮಾತು ಮುಗಿಸ್ತೀನಿ.
ಸೇರಿ ಎಲ್ಲರೂ ಒಬ್ರೊಬ್ರು ಮುಖ ನೋಡ್ತಕ್ಕಂಥದ್ದು, ಒಬ್ರೊಬ್ರು ವಿಚಾರಣೆ ಪರಸ್ಪರ ಮಾತಾಡ್ಕೊಳ್ತಕ್ಕಂಥದ್ದು ಇದಾಗುತ್ತೆ. ಅದರಿಂದ ಎಲ್ಲ ಕಾರ್ಯಕ್ರಮಗಳು ಏನಂತಂದ್ರೆ, ನಮ್ಮ ಪತ್ರಿಕಾ ಸಂಘದಲ್ಲಿ ಏನಾಗಿದೆ ಅಂತಂದ್ರೆ, ಕಾರ್ಯಕ್ರಮ ಮಾಡ್ತಾ ಇದ್ರೆ ಅದಕ್ಕೆ ಸಹಕಾರ ಕೊಡೋದೇ ಕಡಿಮೆ ಇರ್ತಾರೆ, ಸುದ್ದಿ ಸೈಲೆಂಟ್ ಆಗಿರೋದೇ ಜಾಸ್ತಿ ಇರ್ತಾರೆ. ಅದು ತಪ್ಪಾಗ್ತಾ ಇದೆ. ಅದರಿಂದ ಆ ಥರ ಆಗೋದು ಬೇಡ. ಎಲ್ಲರೂ ಏನಾದರೂ ನಮ್ಮ ತಾಲೂಕಲ್ಲಿ ನಡೀತಾ ಇದೆ ಅಂದರೆ ಎಲ್ಲರೂ ಕೈ ಜೋಡಿಸ್ತಕ್ಕಂಥ, ಜಿಲ್ಲಾ ಮಟ್ಟದಲ್ಲಿ ನಡೀತಾ ಇದ್ರೆ ಎಲ್ಲರೂ ಕೈ ಜೋಡಿಸ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ನಾವು ನೀವೆಲ್ಲ ಒಟ್ಟಿಗೆ ಇದ್ದುಕೊಂಡು ನಮ್ಮ ಪತ್ರಕರ್ತರ ಸಂಘದಿಂದ ಏನೆಲ್ಲ ಕಾರ್ಯಕ್ರಮ ನಡೆದ್ರು ಆ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಅಂತ ಹೇಳ್ತಾ, ಆ ಮುಂದಿನ ದಿನಗಳಲ್ಲಿ ನನ್ನದೊಂದು ಸಲಹೆ, ಏಕೆಂದರೆ ನಾವು ಬಹುತೇಕ ಕಾರ್ಯಕ್ರಮ ನೋಡ್ತಾ ಇರ್ತೀವಿ. ನಾವು ನಮ್ಮ ಸ್ನೇಹಿತರನ್ನ, ನಮ್ಮ ಜೊತೆ ಬೆಳಗ್ಗೆ ನಮ್ಮ ಸ್ನೇಹಿತರು ಬೇಜಾನ್ ಜನ ಇರ್ತಾರೆ, ಅವ್ರನ್ನ ನಾವು ಕಾರ್ಯಕ್ರಮ ಕರೆಯೋದೇ ಇಲ್ಲ. ಅವ್ರನ್ನ ಕರಿಬೇಕು. ಅವ್ರನ್ನ ಕರೆದು ನಮ್ಮ ಸಂಘ, ನಾವು ಮಾಡ್ತಕ್ಕಂಥ ಚಟುವಟಿಕೆಗಳು ಏನೇನಿದೆ, ನಮ್ಮ ಸಂಘ ಏನೆಲ್ಲ ಕಾರ್ಯಕ್ರಮ ಮಾಡ್ತಾ ಇದೆ ಅಂತ ನಮ್ಮ ಸ್ನೇಹಿತರು ತಿಳಿಸ್ಕೊಡ್ಬೇಕು. ನಾವೇನು ಮಾಡ್ಬಿಡ್ತೀವಿ, ನಮ್ಮ ಸ್ನೇಹಿತರು ಬೆಳಗ್ಗೆ ಜೊತೆ ಇರ್ತಾರೆ, ಅವ್ರನ್ನ ನಮ್ಮ ಕಾರ್ಯಕ್ರಮ ಇದೆ ನಮ್ಮ ಸಂಘದ್ದು ಅಂತೇಳಿ ಅವ್ರು ಕಳಿಸ್ಬಿಟ್ಟು ನಾವೇ ಬಂದ್ಬಿಡ್ತೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ನಮ್ಮ ಸ್ನೇಹಿತರು, ನಮ್ಮ ಕುಟುಂಬದವರು, ಈಗ ಎಲ್ಲರನ್ನೂ ಸಹ ಈ ನಮ್ಮ ಸಂಘದ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ತಕ್ಕಂಥ ಕೆಲಸ ಮಾಡೋಣ. ಈ ಸಂಘದ ಕಾರ್ಯಕ್ರಮಗಳು ಯಶಸ್ವಿಯಾಗಲಿಕ್ಕೆ ನಾವು ನೀವೆಲ್ಲ ಸಹಕಾರಿಯಾಗೋಣ ಅಂತ ಹೇಳ್ತಾ, ನನ್ನನ್ನು ಈ ಒಂದು ವೇದಿಕೆಯಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತನ್ನು.
ಸಿದ್ದರಾಜ್ ಸರ್ ಅವರಿಗೆ ಧನ್ಯವಾದಗಳು. ಇದೀಗ ಹೊಸಕೋಟೆ ತಾಲೂಕು ಕಾರ್ಮಿಕ ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಜಿ.ಎಸ್. ಮಂಜುನಾಥ್ ಅವರು ಒಂದು ಎರಡು ವಾಕ್ಯಗಳನ್ನು.
ಬೇಡ, ಅಧ್ಯಕ್ಷ.
ಇಂದು ಒಂದು ನಿಮಿಷ, ಇಂದು ಪತ್ರಿಕಾ ದಿನಾಚರಣೆ ಅಂತೇಳಿ ನಾವು ಇಷ್ಟು ಜನ ಸೇರಿದ್ದೀವಿ. ಯಾಕೆ ಸೇರಿದ್ದೀವಿ ಅಂತ ಎಲ್ಲರಿಗೂ ಗೊತ್ತಿದೆ. ಪತ್ರಿಕಾ ದಿನಾಚರಣೆ.
ಅಭೂತಪೂರ್ವವಾಗಿ ಇವತ್ತು ದಿನಾಚರಣೆಗಳನ್ನ ಹಮ್ಮಿಕೊಂಡು ಬಂದಿದೆ. ಇವತ್ತು ಏನಿವತ್ತು ನಮ್ಮ ಪತ್ರಕರ್ತರ ಸಂಘ ಹೊಸಕೋಟೆ ತಾಲೂಕಲ್ಲ, ಇಡೀ ರಾಜ್ಯದಲ್ಲೇ 1932ರಲ್ಲಿ ಸ್ಥಾಪನೆ ಮಾಡಿದಂಥ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘವು ಬಹಳ ವೈಶಿಷ್ಟ್ಯತೆಯಿಂದ ಪತ್ರಕರ್ತರ ಧ್ವನಿಯಾಗಿ ಬೃಹತ್ ಮಟ್ಟದಲ್ಲಿ ಇವತ್ತು ಸಂಘಟನೆಯಾಗಿ ಬೆಳೆದು ಪತ್ರಕರ್ತರ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸುತ್ತಿರುವಂತಹ ಒಂದು ದೊಡ್ಡ ಸಂಘಟನೆ ಆಗಿದೆ ನಮ್ಮ ಪತ್ರಕರ್ತರ ಸಂಘ. ಇವತ್ತು ಇಡೀ ರಾಜ್ಯದಲ್ಲಿ ಯಾವುದಾದ್ರೂ ಸಂಘಟನೆ ಇದೆ ಅಂದ್ರೆ ಪತ್ರಕರ್ತರ ಸಂಘದಲ್ಲಿ, ಯಾಕಂದ್ರೆ ಕೆಲವೆಲ್ಲ ಇರ್ಬೋದು, ಆದರೆ 1932ರಲ್ಲಿ ಸ್ಥಾಪನೆ ಮಾಡಿದಂಥ ಸಂಘ ಯಾವ್ದಾದ್ರು ಇದೆ ಅಂದ್ರೆ ಈ ರಾಜ್ಯದಲ್ಲಿ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಅಂತ ಹೇಳಕ್ಕೆ ನಾವು ಹೆಮ್ಮೆ ಪಡ್ತೀವಿ. ಇವತ್ತು ಈ ಸಂಘದಲ್ಲಿ ಮತ್ತೆ ಸರ್ಕಾರ ಕೂಡ ಕಳೆದ ಬಾರಿ ನಮ್ಮ ಶಿವಾನಂದ ತಗಡೂರು ತುಮಕೂರಿನಲ್ಲಿ ಒಂದು ದೊಡ್ಡ ಸಮ್ಮೇಳನ ನಡೀತು. ಆ ಸಮ್ಮೇಳನದಲ್ಲಿ ಮುಖ್ಯಮಂತ್ರಿಗಳು, ಸಚಿವರು, ದೊಡ್ಡ ತಂಡವೇ ಬಂದಿತ್ತು. ದೊಡ್ಡ ಪ್ರಮಾಣದಲ್ಲಿ ಬೃಹತ್ತಾಗಿ
ಇಂದು ಸರಳವಾಗಿ ಮಾಡಬೇಕಂತ ತೀರ್ಮಾನ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಹಿಂದೆ 4 ತಿಂಗಳ ಹಿಂದೆ ಸಮಾವೇಶ ಪತ್ರಿಕಾ ಸಮ್ಮೇಳನ ಮಾಡಿದ್ವಿ, ಭಾರಿ ಚೆನ್ನಾಗಿ ಮಾಡಿದ್ವಿ ಪತ್ರಿಕಾ ಸಮ್ಮೇಳನ, ನಮಗೆಲ್ಲ ಗೊತ್ತಿರೋ ವಿಷಯ. ಹಂಗಾಗಿ ಈ ಒಂದು ಕಾರ್ಯಕ್ರಮವನ್ನು ಸರಳವಾಗಿ ಮಾಡಬೇಕಂತ ತೀರ್ಮಾನ ಮಾಡಿ ಈ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ತುಂಬ ಸಂತೋಷದಿಂದ ಕೂತ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ. ಪತ್ರಿಕಾ ದಿನಾಚರಣೆ ಸಾಮಾನ್ಯವಾಗಿ ಎಲ್ಲ ನಮ್ಮ GS ಮಂಜಣ್ಣವರೆಲ್ಲ ಹೇಳಿದ್ದಾರೆ, ಅದ್ರ ಬಗ್ಗೆ ನಮಗೇನು ಅಷ್ಟೊಂದು ತಿಳುವಳಿಕೆ ಇಲ್ಲ. ಸಾಮಾನ್ಯವಾಗಿ ಎಲ್ಲ ಪತ್ರಕರ್ತರು ಒಟ್ಟಾಗಿ ಕೆಲಸ ಮಾಡಬೇಕು. ಶ್ರೀನಿವಾಸರು ಹೇಳಿದ್ರು, ನಮ್ಮ GS ಮಂಜಣ್ಣವ್ರು ಹೇಳಿದ್ರು, ಈ ಒಂದು ಪತ್ರಿಕಾ ಭವನ ಕಟ್ಟಿಸೋದಕ್ಕೆ ಶಾಸಕರು ಒಪ್ಪಿಗೆ ಕೊಟ್ಟಿದ್ದಾರೆ. ಆದರೆ ನಾವೆಲ್ಲ ಒಗ್ಗಟ್ಟಾಗಿ ಹೋಗಿ ಅವ್ರನ್ನ ಕೇಳಿಕೊಂಡು ಒಂದು ಜಾಗ ಪಡೆಯಲು ನಾವೆಲ್ಲ ಮುಂದಾಗಬೇಕಂತ ಈ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಕೇಳಿಕೊಂಡು ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.